ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅರಿಶಿಣ ಕೊಂಬಿನ ಮಾಲೆಯನ್ನ ಯಾಕೆ ದೇವರಿಗೆ ಹಾಕ್ತಾರೆ, ಇದರ ಉಪಯೋಗ ಏನು, ಇದರಿಂದ ಎಂತ ಎಂತ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದನ್ನ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇದನ್ನ ಯಾವ ದಿನ ಮಾಡಬೇಕು, ಯಾವ ದೇವರಿಗೆ ಅರ್ಪಿಸ್ಬೇಕು, ಹಾಗೆ ಎಷ್ಟು ಅರಿಶಿಣ ಕೊಂಬನ್ನ ನಾವು ಮಾಲೆಗೆ ಕಟ್ಟಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಉಪಯೋಗ ಮಾತ್ರ ಅಷ್ಟಿಷ್ಟಲ್ಲ. ಯಾವುದೇ ಕೆಲಸ ಆಗಿರಲಿ, ನೀವು ತುಂಬಾ ದಿನದಿಂದ ಎಳೆದಾಡ್ತಾ ಇದೆ, ಈ ಕೆಲಸ ಕೈಗೂಡ್ತಾನೆ ಇಲ್ಲ, ಮಾಡಬೇಕು ಅನ್ಕೊಂಡ್ರೆ ಈ ಕೆಲಸ ಶುರು ಮಾಡೋದಕ್ಕೆ ಆಗ್ತಾನೇ ಇಲ್ಲ ಅಂತ ಅನ್ಕೊಂಡಿದ್ದೀರೋ, ಆ ಕೆಲಸ ಹೂ ಎತ್ತದಾಗತ್ತೆ. ಅಲ್ಲದೆ ಅರ್ಧಕ್ಕೆ ನಿಂತು ಹೋಗಿರುವಂಥ ಯಾವುದೇ ಕೆಲಸ ಆಗಿರಬಹುದು, ಇಂಥದ್ದೇ ಅಂತಲ್ಲ, ಮಕ್ಕಳ ಒಂದು ಎಜುಕೇಶನ್ ಸಂಬಂಧಪಟ್ಟಂತೆ ಆಗಿರ್ಬೋದು, ನಿಮ್ಮ ಸಾಲದ ವಿಚಾರ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಮನೆ ಕಟ್ತಾ ಇದ್ದೀರಾ, ಸೈಟ್ ತಗೋಬೇಕು ಅನ್ಕೊಂಡಿದ್ದೀರಾ, ಇದೆಲ್ಲ ಕೆಲಸಗಳು ಕೂಡ ಅರ್ಧಕ್ಕೆ ನಿಂತೋಗಿದೆ, ಮುಂದುವರಿತಾ ಇಲ್ಲ ಅಂತ ಅಂದ್ರೆ, ಮತ್ತೆ ಮದುವೆ ಮಾತುಕತೆ ಆಗಿರಬಹುದು, ಹೀಗೆ ಯಾವುದೇ ವಿಚಾರ ಆಗಿರ್ಲಿ, ಇಂಥದ್ದೇ ಅಂತ ಹೇಳೋದಿಲ್ಲ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಇದರಲ್ಲಿ ಪರಿಹಾರ ಇದೆ. ಈ ಒಂದು ಅರಿಶಿಣ ಕೊಂಬು ಸೌಂದರ್ಯವರ್ಧಕ ಕೂಡ ಹೌದು, ಹಾಗೆ ಔಷಧಿ ಗುಣ ಇರುವಂಥದ್ದು, ಅಲ್ಲದೆ ಇಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಅರಿಶಿಣ ಅನ್ನೋದೇ ಒಂದು ಮಂಗಳ ದ್ರವ್ಯ. ಇದಿಲ್ಲದೆ ಯಾವುದೇ ಕೆಲಸ ಕಾರ್ಯ ಕೂಡ ಆಗೋದೇ ಇಲ್ಲ. ಕನಸಿನಲ್ಲಿ ಅರಿಶಿಣ ಕೊಂಬಾಗಿರ್ಲಿ, ಅರಿಶಿಣ ಪುಡಿ ಆಗ್ಲಿ, ಇದನ್ನ ನೋಡಿದ್ರೂ ಕೂಡ ಅದು ಶುಭ ಸೂಚಕ ಅಂತ ಹೇಳ್ತೀವಿ. ಪ್ರತಿಯೊಂದು ಪೂಜೆಗೂ ಕೂಡ ಅರಿಶಿಣಕ್ಕೆ ಮಹತ್ವದ ಸ್ಥಾನ ಇದ್ದೇ ಇದೆ ಅಲ್ವಾ? ಹಾಗೆ ಸೌಂದರ್ಯವರ್ಧಕ ಕೂಡ ಹೌದು, ನಮ್ಮ ಚರ್ಮಕ್ಕೆ ಒಳ್ಳೆ ಕಾಂತಿಯನ್ನ ಕೊಡುವಂಥದ್ದು. ಚಿಕ್ಕ ಮಕ್ಕಳಿಗೆ ಆಗಿರ್ಲಿ, ದೊಡ್ಡವ್ರಿಗೆ ಆಗಿರ್ಲಿ, ಕೋಲ್ಡ್ ಆಗಿದೆ, ಕಫ ಸೇರಿದೆ ಅಂತಂದ್ರೆ ಬಿಸಿ ಹಾಲಿಗೆ ಒಂದ್ ಚಿಟಿಕೆ ಅರಿಶಿನ ಹಾಕಿ ಕುಡೀರಿ ಅಂತ ಮನೇಲಿ ದೊಡ್ಡವ್ರು ಹೇಳ್ತಾರೆ. ಇದರಿಂದ ಕಫ ಕಡಿಮೆ ಆಗತ್ತೆ, ಕೋಲ್ಡ್ ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಅಲ್ವಾ? ಹೀಗೆ ನಮ್ಮ ದೇಹದ ಒಳಗು ಹೊರಗು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋಂಥ ಈ ಒಂದು ಅರಿಶಿಣ ನಮ್ಮ ಸಮಸ್ಯೆಗಳನ್ನ ಕೂಡ ದೂರ ಮಾಡತ್ತೆ. ಯಾವ ರೀತಿ ಅಂದ್ರೆ, ಈ ಒಂದು ಅರಿಶಿಣದ ಕೊಂಬನ್ನ 5 ಎಳೆ ಅಥವಾ 9 ಎಳೆ ದಾರದಲ್ಲಿ 9 ಸಂಖ್ಯೆಯಲ್ಲಿ ಹೂ ಕಟ್ಟೋ ರೀತಿ ಕಟ್ಟಿ ನಿಮ್ಮ ಇಷ್ಟದ ದೇವರಿಗೆ ಮಾಲೆಯನ್ನ ಹಾಕ್ಬೇಕು. ಯಾವ ರೀತಿ ನೋಡಿ, ನಾನು ಕಟ್ಟಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ರೀತಿ 9ರ ಸಂಖ್ಯೆ ಅಂದ್ರೆ ನೀವು 9 ಅರಿಶಿಣ ಕೊಂಬನ್ನ ತಗೋಬಹುದು, ಅಥವಾ 18, 27, 36, 45, 54, ಹೀಗೆ 9ರ ಸಂಖ್ಯೆಯಲ್ಲಿ ಅರಿಶಿಣ ಕೊಂಬನ್ನ ತಗೊಂಡು ಹೂ ತರ ಕಟ್ಕೋಬೇಕು. ನಿಮ್ಮ ನಿಮ್ಮ ಶಕ್ತಿಯನುಸಾರ ನೀವು ಎಷ್ಟು ಬೇಕಾದ್ರೂ ಹಾಕ್ಬಹುದು. ಯಾವ ದೇವರಿಗೆ ಹಾಕ್ಬೇಕು ಅಂತಂದ್ರೆ ದುರ್ಗಾದೇವಿಗೆ. ಮಂಗಳವಾರ ನೀವು ಮಾಡ್ತೀರಾ ಅಂದ್ರೆ ಆ ಶಕ್ತಿ ದೇವಿ ದೇವಸ್ಥಾನಗಳಲ್ಲಿ ದುರ್ಗಾದೇವಿಗೆನೆ ಹಾಕ್ಬೇಕು. ಅಥವಾ ಶುಕ್ರವಾರ ಮಾಡ್ತೀರಾ ಅಂದ್ರೆ ಲಕ್ಷ್ಮೀ ದೇವಿಗೆ, ಬುಧವಾರ ಮಾಡ್ತೀರಾ ಅಂದ್ರೆ ವಿಷ್ಣುವಿಗೆ, ಅಥವಾ ಅಷ್ಟಮಿ ದಿನ ಕೂಡ ಮಾಡಬಹುದು. ಅಷ್ಟಮಿ ದಿನ ಮಾಡೋದಾದ್ರೆ ಕಾಲಭೈರವೇಶ್ವರನಿಗೆ ಮಾಡಿ, ತುಂಬಾ ಒಳ್ಳೇದು. ಅಥವಾ ಯಾವುದೇ ದುರ್ಗಾದೇವಿ ದೇವಸ್ಥಾನ ಅಂದ್ರೆ ಶಕ್ತಿ ದೇವಿ ದೇವಸ್ಥಾನದಲ್ಲೂ ಕೂಡ ನೀವು ಈ ಒಂದು ಅರಿಶಿಣ ಕೊಂಬಿನ ಮಾಲೆಯನ್ನ ದೇವಿಗೆ ಹಾಕ್ಬೋದು. ಅಷ್ಟಮಿ ತಿಥಿ ಇರುವಂತ ದಿನ.
ತಿಂಗಳಲ್ಲಿ 2 ಅಷ್ಟಮಿ ಬರುತ್ತೆ. ಒಂದು ದುರ್ಗಾಷ್ಟಮಿ, ಇನ್ನೊಂದು ಕಾಲಾಷ್ಟಮಿ. ಅಂದ್ರೆ ಹುಣ್ಣಿಮೆ ಆದಂತ 8ನೇ ದಿನಕ್ಕೆ, ಅಮಾವಾಸ್ಯೆ ಆದಂತ 8ನೇ ದಿನಕ್ಕೆ. ಕ್ಯಾಲೆಂಡರ್ ಅಲ್ಲಿ ಅಷ್ಟಮಿ ತಿಥಿ ಯಾವ ದಿನ ಇರುತ್ತೆ, ಯಾವ ಸಮಯಕ್ಕೆ ಪ್ರಾರಂಭ ಆಗುತ್ತೆ, ಮುಕ್ತಾಯ ಆಗುತ್ತೆ, ಇದನ್ನ ನೀವು ಸರಿಯಾಗಿ ಗಮನಿಸ್ಕೊಂಡು ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಿ ಬೇಕಾದ್ರೂ ಹೋಗ್ಬೋದು ದೇವಸ್ಥಾನಕ್ಕೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಅಷ್ಟಮಿ ತಿಥಿ ಇರುವಂತ ದಿನ ನೀವು ಮಾಡ್ತೀರಾ ಅಂದ್ರೆ ತಿಂಗಳಿಗೆ 2 ಅಷ್ಟಮಿ ಬರುತ್ತೆ. ಹಾಗೆ 8 ಅಷ್ಟಮಿಗೆ ಇದೇ ರೀತಿ ನೀವು ಅರಿಶಿಣ ಕೊಂಬಿನ ಮಾಲೆಯನ್ನ ದೇವರಿಗೆ ಹಾಕ್ಬೇಕು. ಯಾವ ಯಾವ ದೇವರಿಗೆ ಹಾಕ್ಬೋದು ಅದನ್ನು ಕೂಡ ನಿಮ್ಗೆ ಹೇಳ್ಬಿಡ್ತೀನಿ. ನೀವು ಮಂಗಳವಾರ ಶುರು ಮಾಡ್ತೀರಾ ಅಂದ್ರೆ ಯಾವುದೇ ಶಕ್ತಿ ದೇವತೆಗೆ ಹಾಕ್ಬೋದು, ಅಥವಾ ನರಸಿಂಹ ಸ್ವಾಮಿ, ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ನಿಮ್ಮ ಮನೆ ಅಕ್ಕಪಕ್ಕ ಇದೆ ಅಂದ್ರೆ ಆ ದೇವರಿಗೂ ಕೂಡ ಈ ರೀತಿ ಅರಿಶಿಣ ಕೊಂಬಿನ ಮಾಲೆಯನ್ನ ಹಾಕ್ಬೋದು. ಮಂಗಳವಾರದ ದಿನ ಯಾವಾಗ ಬೇಕಾದ್ರೂ ನೀವು ಶುರು ಮಾಡಿ. ಆದಷ್ಟು ಅಮಾವಾಸ್ಯೆ ಆದ್ಮೇಲೆ ಶುರು ಮಾಡೋದು ತುಂಬಾ ಒಳ್ಳೇದು. ನಿಮ್ಮ ನಿಮ್ಮ ಪೀರಿಯಡ್ಸ್ ಡೇಟ್ ಅನ್ನ ನೋಡ್ಕೊಂಡು ನೀವು ಶುರು ಮಾಡಿ. ಹುಣ್ಣಿಮೆ ಆದ್ಮೇಲೆ ಅಥವಾ ಅಮಾವಾಸ್ಯೆ ಆದ್ಮೇಲೆ ಬರುವಂತ ಯಾವುದೇ ಮಂಗಳವಾರ ಶುರು ಮಾಡಬಹುದು. ಮಂಗಳವಾರ ನೀವು ಮಾಡೋದಾದ್ರೆ ಯಾವುದೇ ಶಕ್ತಿ ದೇವಿಗೆ ನೀವು ಹಾಕ್ಬೋದು. ಅಂದ್ರೆ ಶಕ್ತಿ ದೇವಿಯ ದೇವಸ್ಥಾನಕ್ಕೆ ನೀವು ತಗೊಂಡು ಹೋಗಿ ಕೊಡ್ಬೋದು. ಅವರು ನಿಮ್ಮ ಮುಂದೆನೆ ದೇವಿ ಕೊರಳಿಗೆ ಈ ಒಂದು ಅರಿಶಿಣ ಕೊಂಬಿನ ಮಾಲೆಯನ್ನ ಹಾಕ್ತಾರೆ. ನಿಮ್ಮ ಸಮಸ್ಯೆ ಎಲ್ಲ ನಿವಾರಣೆ ಆಗ್ಲಿ ಅಂತ ಅವರು ಮಂತ್ರ ಹೇಳ್ತಾರೆ. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡಬಹುದು. ಇನ್ನು ಬುಧವಾರ ಮಾಡೋದಾದ್ರೆ ವಿಷ್ಣುವಿನ ದೇವಸ್ಥಾನಕ್ಕೆ, ಯಾವುದೇ ವಿಷ್ಣುವಿನ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡ್ಬಹುದು. ಶುಕ್ರವಾರ ಮಾಡೋದಾದ್ರೆ ಲಕ್ಷ್ಮೀ ದೇವಸ್ಥಾನಕ್ಕೆ ತಗೊಂಡು ಹೋಗ್ಬೇಕು, ಲಕ್ಷ್ಮೀ ದೇವಿಗೆನೆ ಹಾಕ್ಬೇಕು. ಇದನ್ನ ಬಿಟ್ಟು ಅಷ್ಟಮಿ ತಿಥಿ ದಿನ ಮಾಡ್ತೀರಾ ಅಂದ್ರೆ ಕಾಲಭೈರವೇಶ್ವರನಿಗೂ ಕೂಡ ಕೊಡ್ಬೋದು, ಅಥವಾ ಯಾವುದೇ ದುರ್ಗಾದೇವಿ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡ್ಬೋದು. ಕಾಲಭೈರವೇಶ್ವರ ಸ್ವಾಮಿಗೆ ಕೊಡೋದಾದ್ರೆ ಯಾವುದೇ ಗುರುವಾರ ಅಥವಾ ಭಾನುವಾರ ಕೂಡ ತಗೊಂಡು ಹೋಗಿ ಕೊಡ್ಬೋದು. ಆದ್ರೆ ನೀವು ಯಾವ ವಾರ ಶುರು ಮಾಡ್ತೀರೋ ಅದೇ ವಾರನೇ ಕಂಟಿನ್ಯೂ ಮಾಡ್ಬೇಕಾಗತ್ತೆ. ಒಟ್ಟು 9 ವಾರ ಕೊಡ್ಬೇಕು. 8 ವಾರ ಮಾಲೆ ಹಾಕಿ 9ನೇ ವಾರ ಪೂಜಾ ಸಾಮಾನ್ ಜೊತೆ ತಗೊಂಡು ಹೋಗ್ಬಿಟ್ಟು ನೀವು ಮಾಲೆ ಹಾಕಿ ಪೂಜೆ ಮಾಡಿಸ್ಕೊಂಡು 9 ವಾರ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಇಂಥ ಸಮಸ್ಯೆನ ಬಗೆಹರಿಸಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಬರ್ಬೇಕು. ಇದಿಷ್ಟೇನೆ, ತುಂಬಾನೇ ಸರಳವಾದಂಥ ವಿಧಾನ. ನಾನು ಕೂಡ ಮಾಡಿದ್ದೀನಿ. ನಾನು ಪ್ರತಿ ಭಾನುವಾರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡ್ತಾ ಇದ್ದೆ. ನನಗೆ ಇದರಲ್ಲಿ 100% ರಿಸಲ್ಟ್ ಬಂದಿರೋದ್ರಿಂದ ಈ ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಂಬಿಕೆ ಇರೋರು ಮಾಡಿ ನೋಡಿ. ಮೊದಲನೇ ದಿನ ಅರಿಶಿಣ ಕೊಂಬಿನ ಮಾಲೆಯನ್ನ ಮನೆಯಲ್ಲೇ ಕಟ್ಟಬೇಕು. ಸ್ನಾನ ಮಾಡಿ ಪೂಜೆಗೆಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಈಗ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ದಾರದುಂಡೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ. ಒಂದು 1/4 ಕೆಜಿ ಅರಿಶಿಣ ಕೊಂಬನ್ನ ತಂದಿಟ್ಕೊಂಡ್ರೆ ನಿಮ್ಮ ವ್ರತ ಪೂರ್ತಿ ಮುಗಿಯೋವರೆಗೂ ನಿಮಗೆ ಸಾಕಾಗತ್ತೆ. ಸಣ್ಣ ಸಣ್ಣದು ಅಥವಾ ಚೆನ್ನಾಗಿರುವಂಥದ್ದನ್ನ ಆರಿಸಿ ಎತ್ತಿಟ್ಕೊಳ್ಳಿ. ಇಂಥದ್ದೇ ಅರಿಶಿಣ ಕೊಂಬನ್ನ ಉಪಯೋಗಿಸ್ಬೇಕು ಅಂತ ಏನಿಲ್ಲ, ಚೆನ್ನಾಗಿರೋದನ್ನ ತಗೊಂಡ್ರೆ ಸಾಕು. ಇದು 3 ಎಳೆ 5 ಎಳೆದೆಲ್ಲ ನಿಮ್ಗೆ ಗ್ರಂಥಿಗೆ ಅಂಗಡಿಲಿ ಈ ದಾರ ಸಿಗತ್ತೆ. ಅಥವಾ ಬಿಳಿ ದಾರ ತಗೊಂಡು ಅದನ್ನ ಅರಿಶಿನ ಮಾಡ್ಕೊಳ್ಳಿ, ಅಥವಾ ಅರಿಶಿನ ದಾರನೇ ತಗೊಂಡ್ರು ಪರವಾಗಿಲ್ಲ. ಈಗಿದು 3 ಎಳೆ ಇದೆ, ಇದನ್ನ 5 ಅಥವಾ 9 ಎಳೆ ಮಾಡ್ಕೋಬೇಕು. ಅರಿಶಿಣ ಕೊಂಬು ಕೂಡ ತುಂಬಾನೇ ದುಬಾರಿಯಾಗಿರೋದ್ರಿಂದ ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಎಷ್ಟು ಹಾಕ್ಬೇಕು ಅನ್ಕೊಂಡಿದ್ದೀರೋ ಅಷ್ಟನ್ನ ಹಾಕ್ಬೋದು.
9 ಅರಿಶಿನ ಕೊಂಬನ್ನು ಕೂಡ ಹಾಕ್ಬೋದು. ನಾನು ಕೂಡ ಅಷ್ಟೇ ಪ್ರತಿ ವಾರ 9 ಅರಿಶಿನ ಕೊಂಬನ್ನೇ ಹೂ ಥರ ಕಟ್ಟಿ ಮಾಲೆ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ನೋಡಿ, 9 ಅರಿಶಿನ ಕೊಂಬು ನೀವು ಕಟ್ಟೋದಾದ್ರೆ ಈ ಥರ ಸ್ವಲ್ಪ ದೂರ ದೂರಕ್ಕೆ ನೀವು ಕಟ್ಕೊಂಡು ಹೋದ್ರೂ ಸಾಕಾಗುತ್ತೆ. ಅಥವಾ ಇನ್ನು ಜಾಸ್ತಿನೇ ಹಾಕ್ತೀವಿ, ದೇವ್ರಿಗಲ್ವ ಕೊಡೋದು ಅಂತ ಅನ್ನೋರು 18, 27 ಈ ಥರನೂ ಕೂಡ ಹಾಕ್ಬೋದು. ಹೂ ಥರ ಕಟ್ಟಿ ಇದನ್ನ ತಗೊಂಡು ಹೋಗಿ. ಆದರೆ ದಾರ ಮಾತ್ರ ಮರಿಬೇಡಿ, 5 ಅಥವಾ 9 ಎಳೆನೇ ತಗೊಳ್ಳಿ, ತುಂಬಾ ಒಳ್ಳೆಯದು. ಇದನ್ನ ಕಟ್ಟುವಾಗ್ಲೂ ನೀವು ಯಾವ ದೇವರಿಗೆ ಕೊಡಬೇಕು ಅನ್ಕೊಳ್ತಾ ಇದ್ದೀರೋ ಆ ದೇವರನ್ನ ಸ್ಮರಣೆ ಮಾಡ್ತಾ ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡು ಆದಷ್ಟು ಬೇಗ ಇದು ನಿವಾರಣೆ ಆಗ್ಬೇಕು ಅಂತ ಕೇಳ್ಕೊಳ್ಳಿ. ಇದನ್ನ ಕಟ್ಟಾದ್ಮೇಲೆ ಒಂದು ಪ್ಲೇಟಲ್ಲಿಟ್ಟು ಮನೆಯಲ್ಲಿ ಮೊದಲು ಪೂಜೆ ಮಾಡಿಕೊಂಡು ಇವತ್ತಿನಿಂದ ಈ ಒಂದು ವ್ರತ ಶುರು ಮಾಡ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಗಣಪತಿಯನ್ನ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಅದನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಅಲ್ಲಿ ಮೊದಲು ನಿಮ್ಮ ಮನೆಯವರೆಲ್ಲರ ಹೆಸರಲ್ಲೂ ಕೂಡ ಅರ್ಚನೆ ಮಾಡಿಸಿ ಆಮೇಲೆ ಅದನ್ನ ಪುರೋಹಿತರ ಕೈ ಕೊಟ್ಟು ಹೇಳಿ ದೇವರಿಗೆ ಹಾಕಿ ಅಂತ ಅದನ್ನ ಅವರು ದೇವ್ರಿಗೆ ಹಾಕ್ತಾರೆ. ಹಾಗೆ ಅದನ್ನ ಅಲ್ಲೇ ಇಟ್ಕೋತಾರೆ. ಮತ್ತೆ ಅದನ್ನ ನೀವು ವಾಪಸ್ ತರಬೇಕು ಅಂತೇನಿಲ್ಲ, ಅದನ್ನ ಹಾಗೆ ಕೊಟ್ಬಿಡಿ. ಅವರು ದೇವಸ್ಥಾನದ ಕೆಲಸಗಳಿಗೆ ಉಪಯೋಗಿಸ್ಕೊಳ್ತಾರೆ. ಅಂದ್ರೆ ಅದನ್ನೆಲ್ಲ ಪುಡಿ ಮಾಡಿ ಅರಿಶಿನ ಮಾಡ್ಕೊಂಡು ದೇವರ ಪೂಜೆಗೆ ಉಪಯೋಗಿಸ್ತಾರೆ, ತುಂಬಾನೇ ಒಳ್ಳೇದು. ಇಲ್ಲ ಅಂದ್ರೆ ಇನ್ಯಾರಾದ್ರೂ ಬೇರೆ ಭಕ್ತಾದಿಗಳಿಗೆ ಅದನ್ನ ಕೊಡ್ತಾರೆ, ಅಥವಾ ಬೇರೆ ಯಾರಾದ್ರೂ ಮಾಲೆ ಹಾಕಿದ್ರೆ ಅದೇನಾದ್ರೂ ನಿಮ್ಗೆ ಪ್ರಸಾದದ ರೂಪದಲ್ಲಿ ಸಿಕ್ಕಿದ್ರೆ ಅದನ್ನ ಬೇಕಾದ್ರೆ ನೀವು ಈಸ್ಕೊಳ್ಬೋದು. ನೀವ್ ಹಾಕಿರೋದನ್ನ ನೀವೇ ಈಸ್ಕೊಳಕ್ ಹೋಗ್ಬೇಡಿ. ಆ ರೀತಿ ಏನಾದ್ರೂ ನಿಮ್ಗೆ ಸಿಕ್ಕಿದ್ರೆ ಅದನ್ನ ಮನೆಗ್ ತಗೊಂಡ್ ಬನ್ನಿ, ತುಂಬಾ ಒಳ್ಳೇದು. ಯಾಕಂದ್ರೆ ಈ ಅರಿಶಿಣ ಮಂಗಳ ದ್ರವ್ಯ ಆಗಿರೋದ್ರಿಂದ ಅದು ನಿಮಗೆ ಪ್ರಸಾದದ ರೂಪದಲ್ಲಿ ಸಿಕ್ಕಿದ್ರೆ ನಿಮ್ಗೆ ಅದೃಷ್ಟ ಅಂತಾನೆ ತಿಳ್ಕೊಳ್ಳಿ. ಅದನ್ನ ಮನೆಗ್ ತಗೊಂಡ್ ಬಂದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಮನೆಯ ಮುಂಬಾಗಿಲ ಹತ್ರ ಹಾಕ್ಬೇಕು ಅಥವಾ ಬಾಗಿಲ ಮೇಲೆ ಹಾಕಿ, ಲಕ್ಷ್ಮಿಯ ಅನುಗ್ರಹ ಆಗತ್ತೆ. ಆಮೇಲೆ ಅದನ್ನ ನೀವು ಎತ್ಕೊಂಡು ಪೌಡ್ರ್ ಮಾಡಿಟ್ಕೊಂಡು ನೀವು ಅಡುಗೆಗೂ ಉಪಯೋಗಿಸ್ಕೋಬಹುದು, ಅಥವಾ ನೀವು ಹಚ್ಕೊಳ್ಳೋದಕ್ಕೆ ಉಪಯೋಗಿಸ್ಬೋದು, ಅಥವಾ ಸಾಂಬಾರ್ ಪುಡಿ ಮಾಡೋದಕ್ಕೆ, ಈ ರೀತಿ ನೀವು ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ. ಆದ್ರೆ ಮತ್ತೆ ಅದನ್ನ ಪುಡಿ ಮಾಡಿದ್ಮೇಲೆ ನಿಮ್ಮ ಮನೇಲಿ ದೇವ್ರ ಪೂಜೆಗೆ ಮಾತ್ರ ಅದನ್ನ ಉಪಯೋಗ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಒಂದ್ಸಲ ಅದು ದೇವ್ರಿಗೆ ಅರ್ಪಣೆ ಮಾಡಿರೋದ್ರಿಂದ ಅದು ನಿಮ್ಗೆ ಪ್ರಸಾದವಾಗಿ ಸಿಕ್ಕಿರತ್ತೆ. ಹಾಗಾಗಿ ಅದನ್ನ ಈ ರೀತಿ ಎಲ್ಲ ನೀವು ಉಪಯೋಗಿಸ್ಕೊಳ್ಬಹುದು. ಅರಿಶಿಣ ಕೊಂಬನ್ನ ಮಾಲೆಯನ್ನ ನಾವು ಹಾಕೋದ್ರಿಂದ ಇಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ನಿಜಕ್ಕೂ ಹೇಳ್ತೀನಿ, ನಂಬಿಕೆಯಿಂದ ಮಾಡಿ ನೋಡಿ. ಅರ್ಧದಲ್ಲಿ ನಿಂತಿರೋ ಕೆಲಸ ಕಾರ್ಯಗಳಾಗಿರ್ಬೋದು, ಎಂಥದ್ದೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀವು ಏನ್ ಬೇಡ್ಕೊಳ್ತೀರೋ ನಿಮ್ ಕೆಲಸ ಏನಿರುತ್ತೋ ಅದು 100% ಆಗೇ ಆಗತ್ತೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರು ಕೂಡ ಮಾಡಬಹುದು. ಹೆಣ್ಣು ಮಕ್ಕಳು ನೀವೇನಾದ್ರೂ ಈ ಒಂದು ವ್ರತ ಶುರು ಮಾಡೋದ್ಮೇಲೆ ಪೀರಿಯಡ್ಸ್ ಡೇಟ್ ಏನಾದ್ರೂ ಬಂದ್ರೆ ನಿಲ್ಲಿಸಿ ಮತ್ತೆ ಮುಂದುವರಿಸಿ. ಸೂತ್ಕ ಏನಾದ್ರೂ ಬಂದ್ಬಿಟ್ರೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ನಿಮ್ಮ ಸೂತ್ಕದ ಕಾರ್ಯ ಎಲ್ಲ ಮುಗಿದ್ಮೇಲೆ ಮೊದ್ಲಿಂದ ನೀವು ಶುರು ಮಾಡ್ಬೇಕಾಗತ್ತೆ. ಹಾಗೆ ನೀವು ಯಾವ ದಿನ ದೇವಸ್ಥಾನಕ್ಕೆ ಈ ಅರಿಶಿಣ ಕೊಂಬಿನ ಮಾಲೆಯನ್ನ ಕೊಟ್ಟು ಬಂದಿರ್ತೀರೋ ಆ ಒಂದು ದಿನ ಮಾತ್ರ ನಾನ್ ವೆಜ್ ತಿನ್ನಕ್ ಹೋಗ್ಬೇಡಿ. ಬೇಕಾದ್ರೆ ಮನೆಯವ್ರಿಗೆ ಮಾಡ್ಕೊಡಿ, ನೀವು ಆ ಒಂದು ದಿನ ಮಾತ್ರ ತಿನ್ನಕ್ ಹೋಗ್ಬೇಡಿ. ಬೇರೆ ದಿನ ಬೇಕಾದ್ರೆ ತಿನ್ಬಹುದು. ಯಾಕಂದ್ರೆ ಈ ಪ್ರಶ್ನೆನೂ ಕೂಡ ಕಮೆಂಟ್ಸ್ ಅಲ್ಲಿ ಕೇಳ್ತೀರಾ, ಹಾಗಾಗಿ ಮುಂಚಿತವಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಇಷ್ಟು ಬಿಟ್ರೆ ಬೇರೆ ಇನ್ಯಾವುದೇ ರೀತಿ ನಿಯಮಗಳು ಏನೂ ಇಲ್ಲ. ನೀವು ಬೇರೆ ಯಾವ್ದಾದ್ರು ಊರ್ಗ್ ಹೋಗಿರ್ತೀರಾ, ಆ ದಿನ ಅಲ್ಲಿರೋ ದೇವಸ್ಥಾನಗಳಿಗೆ ಕೊಡ್ಬೋದಂದ್ರೆ ಖಂಡಿತ ಕೊಡ್ಬೋದು. ನಂಬಿಕೆಯಿಂದ ಮಾಡಿ ನೋಡಿ, ನೀವು ಅನ್ಕೊಂಡಿರೋ ಕೆಲಸ 100% ಆಗೇ ಆಗತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?